ಮಕ್ಕಳು ರಾಷ್ಟ್ರಪ್ರೇಮ ಮತ್ತು ದೇಶಭಕ್ತಿ ಬೆಳೆಸಿಕೊಳ್ಳಬೇಕು: ಶರಣಪ್ಪ ಮೇಟಿ. ಅಳವಂಡಿಯ ಸ್ಪಂದನ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶರಣಪ್ಪ ಮೇಟಿ ಧ್ವಜಾರೋಹಣ ಮಾಡಿ ಮಾತನಾಡಿದರು. ನಮಗೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವಾತಂತ್ರ್ಯ ಸಿಕ್ಕಿತು. ನಮ್ಮ ದೇಶ ರಕ್ಷಣೆಗಾಗಿ ಅನೇಕರು ಹೋರಾಡಿದ್ದಾರೆ. ಅವರನ್ನ ಸ್ಮರಿಸುವುದು ನಮ್ಮ ಕರ್ತವ್ಯ. ಮಕ್ಕಳು ಸ್ವಾತಂತ್ರ್ಯ ಹೋರಾಟಗಾರರ ಜೀವನ ಚರಿತ್ರೆಯನ್ನು ಓದಿ ಅವರ ತತ್ವಾದರ್ಶಗಳನ್ನು ರೂಢಿಸಿಕೊಳ್ಳಬೇಕು. ರಾಷ್ಟ್ರಪ್ರೇಮ ಮತ್ತು ದೇಶಭಕ್ತಿಯನ್ನು ಬಾಲ್ಯದಿಂದಲೇ ಬೆಳೆಸಿಕೊಳ್ಳಬೇಕು ಎಂದರು. ಇದೇ ವೇಳೆ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಪುಟಾಣಿ ಮಕ್ಕಳು ಸ್ವಾತಂತ್ರ್ಯ ಹೋರಾಟಗಾರರ ವೇಷದಲ್ಲಿ ಗಮನ ಸೆಳೆದರು. ಸ್ಪಂದನ ಕಿರಿಯ ಪ್ರಾಥಮಿಕ ಶಾಲೆ ಅಳವಂಡಿ ಅಧ್ಯಕ್ಷರಾದ ಶರಣಪ್ಪ ಬಿ ಮೇಟಿ, ಕಾರ್ಯದರ್ಶಿಗಳು ಪ್ರತಿಭಾ ಎಸ್ ಮೇಟಿ, ಮುಖ್ಯೋಪಾಧ್ಯಾಯರಾದ ಅಶ್ರಫ್ ಜಹಾನ್, ರಾಮಕೃಷ್ಣ ಕೆ ಬೆಳಗಿ, ರಿಷಾ ಅರಕ್ಸಾಲಿ, ಸಿದ್ದು ಕಟ್ಟಿ, ಬಿಬಿ ಆಯಿಷಾ ಕೊರ್ಲಳ್ಳಿ, ಜ್ಯೋತಿ ಕುಲಕರ್ಣಿ, ಪಾಲಕರಾದ ಗೋಣಿ ಬಸವರಾಜ್, ಚಂದ್ರು ನಾಯಕ್ ಹಾಗೂ ಬಸವರಾಜ್ ಜಡಿ, ನಾಗರಾಜ್ ನವಣಳ್ಳಿ ಮತ್ತು ಮುದ್ದು ಮಕ್ಕಳು ಹಾಗೂ ಶಿಕ್ಷಣ ಪ್ರೇಮಿಗಳು ಮತ್ತಿತರರು ಉಪಸ್ಥಿತರಿದ್ದರು.
Is our identity.
स्वभक्तानुकूलं जगद्वृक्षमूलं निरस्तातशो।
We continue to thrive and may we all contribute to its success. Wishing you a deep feeling with the prosperity and joy as we celebrate the freedom and unity of our great nation. That's one and only India.
नहीं मिटते, डराने से नहीं डरते, वतन के नाम पे। वतन के नाम पे हम सर कटाने से नहीं डरते, मिटाने से। सी निगाहों में सुलगती सी निगाहों में कफन हम बांध के निकले हैं आजादी की राहों में।
दिखाने झांकी हिंदुस्तान की, उस मिट्टी से तिलक करो, ये धरती है बलिदान की।
उत्तर में रखवाली करता पर्वत राज विराट है, दक्षिण में चरणों को।
शरच्चन्द्रबालं महादैत्यकालं नमो नीलकायं दुरावारमायं सुपद्मासहायं भजेऽहं भजेऽहम्। सदाम्बोधिवासं पुष्पहासं जगत्सन्निवासं शतादित्यभासं धराचक्रशस्त्रं लसत्पीतवस्त्रं हसच्चारुवक्त्रं।